Welcome to Dashavatar Properties. ಸ್ನೇಹಿತರೆ, ಚಿತ್ರದುರ್ಗ ಡಿಸ್ಟ್ರಿಕ್ಟ್ ಚಳ್ಳಕೆರೆ ತಾಲೂಕಲ್ಲಿ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನು ಮಾರಾಟಕ್ಕಿದೆ. ಇವತ್ತು ಈ ಜಮೀನಿನ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಹತ್ರ ಜಮೀನು ಮಾರಾಟಕ್ಕಿದ್ರೆ ಅಥವಾ ಜಮೀನು ಲೀಸಿಗಿದ್ರೆ ಅಥವಾ ಜಮೀನು ಜೇಬಿಗೆ ಕೊಡೋ ಅಂಥದ್ದಿದ್ದರೆ ಈ ನಂಬರಿಗೆ ಕಾಲ್ ಮಾಡೋದ್ರಿಂದ ಸಂಪೂರ್ಣವಾದಂಥ ಕೆಲಸಗಳನ್ನು ಮಾಡಿಕೊಡ್ತೀವಿ. ಹಾಗೆ ಚಳ್ಳಕೆರೆಯಲ್ಲಿರುವಂಥ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನು, ಈ ಜಮೀನಿಗೆ ಚಳ್ಳಕೆರೆಯಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗದಿಂದ ನಲವತ್ತೊಂಬತ್ತು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಇನ್ನೂರ ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಇದು ವಿಲೇಜ್ಗೆ ಅಟ್ಯಾಚ್ ಇರುವಂಥ ಒಂದು ಜಮೀನು. ಸೊ ವಿಲೇಜ್ಗೆ ಅಟ್ಯಾಚ್ ಇರೋದ್ರಿಂದ ನಿಮಗೆ ತುಂಬಾ ಅನುಕೂಲ ಇರುವಂಥದ್ದು. ಹಾಗೆ ನೋಡ್ತಾ ಇರ್ಬೋದು, ವಿಲೇಜಲ್ಲಿ ಇರುವಂಥ ಲೇಔಟ್ ಪಕ್ಕದ ಜಮೀನು. ಸೊ ತುಂಬ ಅದ್ಭುತವಾದಂಥ ಜಮೀನು, ಅದರಲ್ಲೂ ರೆಡ್ ಸಾಯಿಲ್, ಕೆಂಪು ಮಣ್ಣು, ಫಲವತ್ತತೆ ಇರುವಂಥ ಮಣ್ಣಿನ ಒಂದು ಜಮೀನು. ಹಾಗೆ ಈ ಜಮೀನು general property. So general property ಆಗಿರೋದ್ರಿಂದ ಏನೂ ಸಮಸ್ಯೆ ಏನಿಲ್ಲ, ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ನೀವೇನಾದರೂ ಫಾರ್ಮ್ ಹೌಸು ಅಥವಾ ಕೃಷಿ ಭೂಮಿ ಮಾಡ್ಕೊಳ್ಳೋದಾಗಿದ್ದರೆ ತುಂಬ ಏಳು ಮಾಡಿಸಿರುವಂಥ ಜಮೀನು. ಹಾಗೆ ಈ ಭಾಗದಲ್ಲೆಲ್ಲ ವಾಟರ್ ಸೋರ್ಸ್ ತುಂಬಾ ಚೆನ್ನಾಗಿದೆ. ಸೊ ಅದ್ರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. ಹಾಗೆ ಈ ಜಮೀನಿನ ಬೆಲೆ ಹೇಳ್ಬೇಕಂದ್ರೆ ಹದಿನೇಳು ಲಕ್ಷ ರೂಪಾಯಿ ಹೇಳ್ತಾರೆ ಸ್ನೇಹಿತರೆ, ಒಂದು ಎಕರೆಗೆ. ಸೊ ಒಂದು ಎಕರೆಗೆ ಹದಿನೇಳು ಲಕ್ಷ ರೂಪಾಯಿ ಹೇಳ್ತಾರೆ. ಕೂತ್ಕೊಂಡ್ರೆ ಸೊ ಕೂತ್ಕೊಂಡ್ರೆ ನೆಗೋಷಿಯಬಲ್ ಆಗುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಕೆಳಗಡೆ ಇರೋಂಥ ನಂಬರಿಗೆ ಕಾಲ್ ಮಾಡಿ, ಇನ್ನೂ ಸಂಪೂರ್ಣವಾದಂಥ ಮಾಹಿತಿ ಕೊಡ್ತೀನಿ. Thank you friends.